ಹಾಯ್ ಫ್ರೆಂಡ್ಸ್, ಗಮಗಮ ಜೀರಾ ರೈಸ್ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಹೆಂಗೆ ಮಾಡಿದ್ದೀವಿ ತೋರಿಸ್ತೀನಿ ನಾನು ನಿಮ್ಗೆ. ನಮಸ್ಕಾರ ಫ್ರೆಂಡ್ಸ್. ಜೀರಾ ರೈಸ್ ಮಾಡತ್ತೀರಿ ಮನೆಯೊಳಗೆ. ಹೆಂಗೆ ಮಾಡ್ತು ನೋಡ್ರಿ, ಹೆಂಗಾಗೈತೆ ಅಂತ ಹೇಳ್ರಿ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡ್ರಿ ಫ್ರೆಂಡ್ಸ್. ಎಲ್ಲರೂ ಆರಾಮದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನ್ರಿ ಫ್ರೆಂಡ್ಸ್. ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ ಫ್ರೆಂಡ್ಸ್. ಜೀರಾ ರೈಸ್ ಹೆಂಗೆ ಮಾಡ್ತೀವಿ ನೋಡ್ರಿ ನಾವು ಮನ್ಯಾಗ ಯಾವ ಥರ ಮಾಡತ್ತಿದ್ದೆವು ನೋಡ್ರಿ. ನೋಡ್ರಿ, ಇಷ್ಟ ಯಪ್ಪ ಪೈಲ ಅಡಿಗೆ ಹಾಕು ಎಣ್ಣೆ ಹಾಕೊಂಡಿದ್ದೇವೆ ರೀ. ಅಡಿಗೆ ಹಾಕೋ ಎಣ್ಣೆ ಹಾಕೊಂಡು ಅದ್ರೊಳಗೆ ಮಟ್ಟಿ ಜೀರಿಗೆ ಹಾಕೊಂಡಿದ್ದೇನೆ ರೀ. ಮಟ್ಟಿ ಜೀರಿಗೆ ಹಾಕೊಂಡದನು ಅದನ್ನೊಂದು ಸ್ವಲ್ಪ ಬೇಸ್ಕೊಳತ್ತಿದ್ದೇವೆ ರೀ. ಇನ್ನು ನೋಡ್ರಿ ಇಲ್ಲಿ ಕರಿಬೇವು ರೀ, ಮೆಣಸಿನ್ಕಾಯಿ ರೀ ಕಾಂಬಿನೇಷನ್ ರೀ ಹಾಕಕತ್ತಿದ್ದೇವೆ ರೀ. ಜೀರಾ ರೈಸ್ಗೆ ಇದನ್ನು ಹಾಕೋಬೇಕ್ರಿ. ಆ್ಯಕ್ಚುಲಿ ಕರಿಬೇವು ಮುಖ್ಯ ರೀ. ಕರಿಬೇವು, ಮೆಣಸಿನ್ಕಾಯಿ ಬೇಕ್ರಿ. ಹೆಚ್ಚು ಮಟ್ಟಿ ಜೀರಿಗೆ ಹಾಕೊಳ್ಳೋದ್ರಿ. ಜೀರಾ ರೈಸ್ ಯಾವ ಥರ ಆಗ್ತೈತಿ, ಘಮ ಘಮ ವಾಸನೆ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಘಮ ಘಮ ವಾಸನೆ ಇವಾಗಲೇ ಬರ್ತಾ ಇದೆ. ಯಾವ ಥರ ಆಗುತ್ತೆ ನೋಡಿ ಫ್ರೆಂಡ್ಸ್. ಏನಾದರೂ ಅನ್ನ ಮಿಕ್ಕಿದ್ರೆ ಉಳಿ ಅಂದ್ಕೊಂಡ್ರೆ ಹಿಂಗೆ ಮಾಡಿದ್ರೆ ಎಲ್ಲರೂ ಬಾಯಿ ಚಪ್ಪರ್ಸ್ಕೊಂಡು ರುಚಿ ಆಗಿದೆ ಅಂತ ತಿಂತಾರೆ ಫ್ರೆಂಡ್ಸ್. ಈ ಥರ ಮಾಡಿ ಫ್ರೆಂಡ್ಸ್ ನೀವು ಮನೆಯಲ್ಲಿ. ನಾನು ನಾವು ಈ ಥರ ಅನ್ನ ಮಿಕ್ಕಿದ್ರೆ ಈ ಥರ ಮಾಡ್ಕೋತೇವೆ ನೋಡಿ ಫ್ರೆಂಡ್ಸ್. ಆಹಾ, ಎಷ್ಟು ಘಮ ಘಮ ವಾಸನೆ ಹಾಗೆ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ ಯಾವ ಥರ ಜೀರಾ ರೈಸ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದ್ರ ಒಳಗೆ ಏನು ಮಹಾ ಮಾಡೋದು ಏನೂ ಇಲ್ಲ, ಆದರೂ ಚಂದ ಹತ್ತೈತ್ರಿ ರುಚಿಗೆ, ಬಾಯಿಗೆ ರುಚಿ ಹತ್ತೈತ್ರಿ. ಅನ್ನ ಮಿಕ್ಕು ಅನ್ಕಂಡ್ರೆ ಹಿಂಗೆ ಮಾಡಿದ್ರೆ ಎಲ್ಲರೂ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರ್ರಿ ನೋಡ್ರಿ. ನಾನು ಯಾವ್ಯಾವ ಥರ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ವಾಸನೆ ತುಂಬ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್ ನೋಡಿ. ಅದಕ್ಕೆ ಕಾಂಬಿನೇಷನ್ ಏನು ಸಾಂಬಾರ ಹಾಕೊಂಡ್ರೆ ತಿಂದರು ತಿನ್ಬೋದು, ಇಲ್ದಿಕ್ಕ ಅನ್ನ ಹಾಗೆ ತಿನ್ಬೋದು ರೀ. ಚಂದ ಹತ್ತೈತ್ರಿ, ಟೇಸ್ಟ್ ಹತ್ತೈತ್ರಿ ನೋಡ್ರಿ. ಈ ಥರ ಜೀರಾ ರೈಸ್ ರೆಡಿ ಫ್ರೆಂಡ್ಸ್. ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಮಿಕ್ಸ್ ಮಾಡ್ಕೊಳತ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಕೊತ್ತಂಬರಿ ಹಾಕೊಂಡ್ರೆ ಲಾಸ್ಟ್ ಮೂಮೆಂಟ್ ಫೈನಲ್ ಫ್ರೆಂಡ್ಸ್. ನೋಡಿ ಜೀರಾ ರೈಸ್ ರೆಡಿ ಫ್ರೆಂಡ್. ನೋಡಿ ಫ್ರೆಂಡ್, ತಿಂದು ನೋಡಿ ಫ್ರೆಂಡ್ ಹೇಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್, ಚಂದ ಹತ್ತೈತ್ರಿ, ಸ್ವಾದ ಹತ್ತೈತ್ರಿ.
ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಫ್ರೆಂಡ್ಸ್. ಇನ್ನು ತಿನ್ನೋದು ಅಷ್ಟೇ ಬಾಕಿ ನೋಡಿ ಫ್ರೆಂಡ್ಸ್. ರೆಡಿ ಆಯಿತು ನಮ್ಮ ಜೀರಾ ರೈಸ್ ನೋಡಿ ಫ್ರೆಂಡ್.